Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಭಾನುವಾರ ತಪ್ಪದೆ ನೀವು ಈ ಎಲೆಯನ್ನು ಸುಟ್ಟುಬಿಡಿ. ಒಂದಷ್ಟು ಎಲೆಗಳನ್ನು ತಗೊಂಡು ಬಂದಿದ್ದೆ, ನಿಮ್ಮ ಮನೆಯಲ್ಲಿ ಸುಟ್ಟರೆ ಸಾಕು. ನಿಮ್ಮ ಮನೆಯಲ್ಲಿರುವಂಥ ಕಠಿಣ ಸಮಸ್ಯೆಗಳಾಗಿರಬಹುದು, ಸಣ್ಣ ಪುಟ್ಟ ಸಮಸ್ಯೆಗಳಾಗಿರಬಹುದು, ದುಡ್ಡಿಗೆ ತುಂಬ ಸಮಸ್ಯೆ ಆಗ್ತಾಯಿದೆ ಅಂತ ಹೇಳಿದ್ರೆ ಸಾಕು. ಹಾಗೂ ಏನೇ ಒಂದು ವಸ್ತುಗಳು ತಗೊಳ್ಳೋದಕ್ಕಾಗೋದಿಲ್ಲ, ನೆಮ್ಮದಿಯ ಜೀವನ ನಮ್ಮದಿಲ್ಲ, ನಮಗೆ ಆರೋಗ್ಯ ಸಮಸ್ಯೆ ಇದೆ, ದುಡ್ಡಿನ ಸಮಸ್ಯೆ ಇದೆ, ಕೆಲಸದ ಸಮಸ್ಯೆ ಇದೆ, ಕರಿಯರ್ ಲೈಫು ಬಿಲ್ಡ್ ಮಾಡ್ಕೊಳ್ಳೋದಕ್ಕಾಗ್ತಾಯಿಲ್ಲ, ಈ ರೀತಿ ಒಂದು ಎರಡು ಸಮಸ್ಯೆಗಳು ಅಂತ ಹೇಳ್ಕೊಳ್ಳೋದಕ್ಕಾಗದೆ ಇನ್ನೂ ಜಾಸ್ತಿ ಸಮಸ್ಯೆಗಳಿದ್ದರೆ ಇದನ್ನು ಮಾಡ್ಕೊಳ್ಳಿ. ಭಾನುವಾರ ಅನ್ನೋದು ಸೂರ್ಯ ಭಗವಾನನಿಗೆ ಅರ್ಘ್ಯವನ್ನು ಬಿಡಿ, ಮಕ್ಕಳ ಕೈಯಲ್ಲಿ ಮಾಡಿಸಿ, ನೀವು ಮಾಡಿ. ಮೊದಲು ದೊಡ್ಡೋರು ತುಂಬ ಈಸಿಯಾಗಿ ನಿಮಗೆ ಆರೋಗ್ಯ ಸಮಸ್ಯೆ ಇದೆ, ದುಡ್ಡಿನ ಸಮಸ್ಯೆ ಇದೆ ಅಂತ ಹೇಳ್ತಾರಲ್ವ, ಸಿಂಪಲ್ಲಾಗೆ ತಾಮ್ರದ ಚೊಂಬಲ್ಲಿ ನೀವು ನೀರನ್ನು ತುಂಬಿಸ್ಕೊಂಡು ಯಾರಿಗೆ ಶತ್ರುಗಳ ಭಯ ಅಥವಾ ದುಡ್ಡಿನ ಸಮಸ್ಯೆ ಜಾಸ್ತಿ ಇದೆ, ಒಂದೊಂದು ರೂಪಾಯಿಗೂ ನಾವು ಅಲೀತಾ ಇದ್ದೀವಿ ಅಂತ ಹೇಳಿದ್ರೆ ಅವರುಗಳು ಶುದ್ಧವಾದ ನೀರನ್ನು ತುಂಬಿಸ್ಕೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ಅರಿಶಿಣವನ್ನು ಹಾಕಬೇಕು. ಹಾಗೆ ಶತ್ರುಗಳ ಭಯ ಇದೆ ಅಂತ ಹೇಳಿದ್ರೆ ಮೊದಲು ನೀವು ಇದನ್ನು ಚೆನ್ನಾಗಿ ಕೇಳಿಸ್ಕೊಂಡ್ಬಿಡಿ, ಕನ್ಫ್ಯೂಷನ್ ಆಗೋದಿಲ್ಲ ನಿಮಗೆ. ಶತ್ರುಗಳ ಭಯ ಇದೆ ಅನ್ನೋರು ಶುದ್ಧವಾದ ನೀರಲ್ಲಿ ತಾಮ್ರದ ಚೊಂಬಲ್ಲಿ ನೀರನ್ನು ತುಂಬಿಸ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ ಹಾಕಿಬಿಟ್ಟು ಅದ್ರ ಒಳಗಡೆ ಕಾಳು ಮೆಣಸನ್ನು ಏಳು ಹಾಕಿ ಈ ಥರ ಹಾಕ್ಬಿಟ್ಟು ಅರ್ಘ್ಯ ಬಿಟ್ಟರೆ ಶತ್ರುಗಳು ನಾಶ ಆಗ್ತಾರೆ. ಶತ್ರುಗಳು ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಕೊಡೋದಿಲ್ಲ. ಇನ್ನು ಮದುವೆ ಆಗಬೇಕು, ಕೆಲಸ ಸಿಗಬೇಕು, ಆರೋಗ್ಯ ಚೆನ್ನಾಗಿರಬೇಕು, ಸಂಸಾರ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಅವರುಗಳು ಸೇಮ್ ತಾಮ್ರದ ಚೊಂಬಲ್ಲಿ ನೀರನ್ನು ತುಂಬಿಸ್ಕೊಂಡಿರ್ತೀರ, ಕೆಂಪು ಹೂಗಳನ್ನು ಹಾಕಿ, ಗುಲಾಬಿ ಹೂಗಳಾಗಿರಬಹುದು, ದಾಸವಾಳದ ಎಲೆಗಳಾಗಿರಬಹುದು, ಅಂದರೆ ಹೂಗಳು ಕೆಂಪು ಹೂಗಳಾಗಿರುತ್ತಲ್ವ, ಆ ಹೂಗಳಿದ್ದರೆ ಬಿಡಿ ಅದು ನೀರಲ್ಲಿ ಅರ್ಘ್ಯವನ್ನು. ಇಲ್ಲ ನಮಗೆ ಗುಲಾಬಿ ಹೂಗಳು ಕೆಂಪು ಹೂಗಳು ಸಿಕ್ಕಿಲ್ಲ ಅಂದರೆ ನೀವು ಕುಂಕುಮ ಹಾಕಿ, ಕೆಂಪು ಕುಂಕುಮ ಹಾಕಿಬಿಟ್ಟು ಅರ್ಘ್ಯವನ್ನು ಬಿಡಿ. ಇನ್ನು ಮಕ್ಕಳು ಯಾವಾಗಲೂ ಅಷ್ಟೇ ಅವರ ಭವಿಷ್ಯ ಚೆನ್ನಾಗಿರಬೇಕು, ಆರೋಗ್ಯ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಅವ್ರ ಕೈಯಲ್ಲಿ ನೀವು ಬಿಡುವಾಗ ಅಕ್ಷತೆ ಸ್ವಲ್ಪ ಹಾಕಿಬಿಟ್ಟು ಗಂಧ ಇದ್ದರೆ ಅಷ್ಟಗಂಧವನ್ನು ನಾವು ಇಟ್ಕೊಂಡಿರ್ತೀವಲ್ವ, ಅದನ್ನು ನೀವು ಒಂದು ಚಿಟಿಕೆಯಷ್ಟು ಹಾಕ್ಬಿಟ್ಟು ಮಕ್ಕಳ ಕೈಯಲ್ಲಿ ಬಿಡಿ. ಆಗ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಸಿಂಪಲ್ಲಾಗಿರುವಂಥದ್ದು. ಇದನ್ನು ನಾವು ರೂಢಿ ಮಾಡಿಕೊಂಡ್ರೆ ನಮ್ಮ ಮನೆಯಲ್ಲಿ ನಾವು ಏನು ಆರೋಗ್ಯ ಸಮಸ್ಯೆಗಳು ಪಡ್ತಾ ಇರ್ತೀವಿ, ತುಂಬ ಜನಕ್ಕೆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗ್ತಾಯಿದ್ದರೆ ಮುಕ್ತವಾಗಿ ಅವ್ರಿಗೆ ಒಂದು ಮನಸ್ಸಲ್ಲಿ ಚಾಲೆಂಜ್ ತಗೊಳ್ಬೇಕು, ಆತ್ಮಸ್ಥೈರ್ಯ ಅನ್ನೋದು ಜಾಸ್ತಿ ಆಗುತ್ತೆ, ಸಕ್ಸಸ್ ಆಗ್ತಾರೆ, ಗೌರ್ಮೆಂಟ್ ಕೆಲಸಗಳು ಹಿಡೀತಾರೆ. ಯಾರಿಗೆ ಅದರಲ್ಲಿ ಇಂಟ್ರೆಸ್ಟ್ ಇರುತ್ತೋ ಅವ್ರು ಮಾಡಿ. ಶತ್ರುಗಳಿದ್ದರೆ ನೀವು ಈ ಥರ ಮಾಡ್ಕೊಳ್ಬಹುದು. ಇನ್ನು ನಿಮ್ಮ ಮನೆ ಯಾವಾಗಲೂ ಅಷ್ಟೇ ಚೆನ್ನಾಗಿರಬೇಕು, ನೆಮ್ಮದಿಯಾಗಿ ನಾವು ಇರಬೇಕು ಅಂತ ಹೇಳಿದ್ರೆ ಅವರುಗಳು ಬರೀ ನೀರಲ್ಲೇ ನೀವು ಅರ್ಘ್ಯವನ್ನು ಬಿಡಬಹುದು. ಒಂದು ಹೂವು ಯಾವುದಿದ್ದರೆ ಅದನ್ನು ಹಾಕಿಬಿಟ್ಟು ಈ ಥರ ಒಂದೊಂದು ವಸ್ತುವಿಗೂ ಒಂದೊಂದು ಶಕ್ತಿ ಅನ್ನೋದು ಇದೆ. ಮೊದಲು ದೊಡ್ಡೋರು ಮಾಡಿದ್ರೆ ಅದನ್ನು ನೋಡ್ತಾ ಚಿಕ್ಕ ಮಕ್ಕಳು ಫಾಲೋ ಮಾಡ್ತಾರೆ, ಮಾಡ್ಕೊಳ್ಳಿ. ಇನ್ನು ಈ ದಿನ ಬಂದು ಸುಮಾರು ಜನ ಭಾನುವಾರ ಅಂದರೆ ಕೆಲವೊಂದು ಅಕ್ಕ ನಾವು ಪರಿಹಾರಗಳು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲ ಆಗುವ ರೀತಿ ಸ್ವಲ್ಪ ನಮಗೆ ಒಂದು ವಿಧಾನದಲ್ಲಿ ತಿಳಿಸ್ಕೊಡಿ ಅಂತ ಕಮೆಂಟಲ್ಲಿ ಕೇಳ್ತಾರೆ. ಅಂಥವರು ಎಲ್ರಿಗೂ ಕೂಡ ಇದು ತುಂಬ ಒಳ್ಳೆಯದು. ಏಕೆಂದರೆ ಬೇವಿನ ಮರ ಅನ್ನೋದು ದೇವಾನುದೇವತೆಗಳಿಗೆ ಆ ದೇ ಆ ಗಿಡದಲ್ಲಿ ನೆಲೆಸಿದ್ದಾರೆ ಅನ್ನೋದು ಒಂದು ಪ್ರತೀತಿ. ದುರ್ಗಾದೇವಿ, ಲಕ್ಷ್ಮೀದೇವಿ, ಸರಸ್ವತಿ ದೇವಿ ಮೂರು ದೇವತೆಗಳು ಕೂಡ ಇದರಲ್ಲಿ ನೆಲೆಸಿರ್ತಾರೆ. ನಮಗೆ ಈ ಎಲೆಗಳನ್ನು ತಗೊಂಡು ಬಂದಾಗ ಅಥವಾ ನೀವು ಒಂದು ಐದು ನಿಮಿಷ ಬೇವಿನ ಮರದ ಕೆಳಗಡೆ ಕೂತ್ಕೊಂಡು ಬಂದಾಗ ನೋಡಿ, ನಿಮ್ಮ ಮನಸ್ಸಲ್ಲಿ ಇರುತ್ತಲ್ವ ಕೆಟ್ಟ ಆಲೋಚನೆಗಳು, ನೆಗೆಟಿವು, ಅದನ್ನೆಲ್ಲ ಎಳ್ಕೊಳ್ಳುತ್ತೆ. ನೀವೇನು ಆ ಮರದ ಹತ್ರ ಹೇಳ್ಬಿಟ್ಟು ಬರ್ತೀರಾ ಅದು ನೆರವೇರುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿ ಇರುವಂಥದ್ದು. ಅಮೃತ ಬಂದು ಭೂಲೋಕದಲ್ಲಿ ಎಲ್ಲಿ ಬಿದ್ದಿರುತ್ತೋ ಆ ಜಾಗಗಳಲ್ಲಿ ಬೇವಿನ ಮರ ಹುಟ್ಟುತ್ತೆ, ಬೆಳೆಯುತ್ತೆ, ಸೊಂಪಾಗಿ ಇರುತ್ತೆ ಅನ್ನೋದು ಒಂದು ಪ್ರತೀತಿ. ಅಷ್ಟು ಶಕ್ತಿ ಇರುವಂಥದ್ದು. ಅದಕ್ಕೇ ಈ ಎಲೆಗಳನ್ನು ಯಾರು ನಿಯಮಿತವಾಗಿ ಬಳಸ್ತಾರೆ, ಒಳ್ಳೆ ವಿಚಾರಗಳಿಗೆ ಒಳ್ಳೆ ವಿಧಾನಕ್ಕೆ ಬಳಸ್ತಾರೆ, ಅವ್ರಿಗೆ ಅತ್ಯುತ್ತಮವಾದ ಜೀವನ ಅನ್ನೋದು ಸಿಗುತ್ತೆ. ಈ ಎಲೆಗಳನ್ನು ಒಂದಷ್ಟು ತಗೊಂಡು ಬಂದು ಒಣಗಿಸಿಟ್ಕೊಳ್ಳಿ. ನಾವು ಯಾವಾಗ ಅಮಾವಾಸ್ಯೆ ಹುಣ್ಣಿಮೆಗಳು ಬರುತ್ತೆ ನೋಡಿ, ಆಗ ಸಾಂಬ್ರಾಣಿಗೆಲ್ಲ ಹಾಕ್ತೀವಿ, ತುಂಬ ಚೆನ್ನಾಗಿರುತ್ತೆ ಆರೋಗ್ಯಕ್ಕೂ ಕೂಡ. ಅದಕ್ಕೆ ಇದನ್ನು ಒಂದು ಸ್ವಲ್ಪ ಸಮಯದವರೆಗೂ ಒಣಗಿಸಿದ್ರೆ ಸಾಕು, ಬೇಗನೆ ಒಣಗಿಬಿಡುತ್ತೆ. ಒಂದು ಪ್ಲೇಟಲ್ಲಿ ನೀವು ಇದನ್ನು ಹಾಕ್ಕೊಳ್ಳಿ, ತುಂಬಾ ಈಸಿಯಾಗಿರುತ್ತೆ. ಎಫೆಕ್ಟು ಎಷ್ಟಿರುತ್ತೆ ಅಂದರೆ ಇದನ್ನು ಯಾರು ಮಾಡ್ತಾರೆ ಅವರುಗಳಿಗೆ ಗೊತ್ತಿರುತ್ತೆ ಅದರ ಪ್ರಭಾವ. ಇದ್ರ ಜೊತೆ ನೀವು ಕರ್ಪೂರದ ಪುಡಿಯನ್ನು ಹಾಕಬೇಕು. ಕರ್ಪೂರ ಇದ್ರ ಜೊತೆ ಸೇರಿದಾಗ ಆ ನೆಗೆಟಿವ್ ಅನ್ನೋದು ಓಡಿಸುತ್ತೆ. ಇದನ್ನು ನೀವು ಪ್ಲೇಟಲ್ಲಾದರೂ ಹಾಕ್ಕೊಳ್ಳಿ, ಮಣ್ಣಿನ ಪಾತ್ರೆಯಲ್ಲಾದರೂ ಹಾಕ್ಕೊಳ್ಳಿ, ಯಾವುದ್ರಲ್ಲಿ ಹಾಕ್ಕೊಂಡ್ರೂ ಕೂಡ ಸಮಸ್ಯೆ ಅನ್ನೋದು ಇರೋದಿಲ್ಲ. ನೆನಪಲ್ಲಿಟ್ಕೊಂಡು ಇದನ್ನು ಬಂದು ಭಾನುವಾರ ಸಂಜೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆರು ಗಂಟೆಯ ಮೇಲೆ ಮಾಡ್ಕೊಳ್ಬೇಕು.
ಆಗ ಮಾತ್ರ ಇದರ ರಿಸಲ್ಟು, ಇದರ ಪ್ರಭಾವ ಅನ್ನೋದು ಚೆನ್ನಾಗಿರುತ್ತೆ. ಇದ್ರ ಜೊತೆ ನೀವೇನು ಮಾಡಬೇಕು ಅಂದರೆ ಸ್ವಲ್ಪನೇ ಸ್ವಲ್ಪ ಒಂದಿಷ್ಟಷ್ಟು ನೀವು ಅಕ್ಕಿ ಕಾಳನ್ನು ಹಾಕ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಇರುತ್ತಲ್ವ, ಅಡಿಗೆಗೆ ತಗೊಳ್ತೀರಲ್ವ, ಆ ಅಕ್ಕಿಯನ್ನು ಸ್ವಲ್ಪ ಹಾಕಬೇಕು. ಕರ್ಪೂರವನ್ನು ಹಾಕಿ ಸುಡಬೇಕು ಇದನ್ನು. ಆ ಸುಟ್ಟ ಹೊಗೆಯೆಲ್ಲ ನಿಮ್ಮ ಮನೆಯೆಲ್ಲ ಓಡಾಡಬೇಕು ನೀವು. ಆ ಥರ ಓಡಾಡಿದಾಗ ನಿಮಗೆ ಎಷ್ಟು ಪೀಸ್ಫುಲ್ಲಾಗಿರುತ್ತೆ ನಿಮ್ಮ ಮನೆಯಲ್ಲಿ ಅಂತ ಹೇಳಿದ್ರೆ, ನೀವು ಮನೆಯಲ್ಲಿ ತುಂಬ ನೆಮ್ಮದಿಯಾಗಿ ಒಂದಷ್ಟು ಸಮಯ ಕಳಿಬೋದಪ್ಪ ನಮಗೆ ಅಂತ ಅನಿಸುತ್ತೆ. ತುಂಬ ನಿರಾಳವಾದ ಜೀವನ ನಿಮ್ಮದಾಗುತ್ತೆ. ನಿಂತಿರುವ ಕೆಲಸಗಳು ಪಟ್ಟಂತ ಆಗುತ್ತೆ. ಯಾಕಂದರೆ ನಾವು ಎಷ್ಟೋ ವರ್ಷಗಳು ಸುಮ್ಮನೆ ಕಷ್ಟಗಳನ್ನ ನೋಡಿಕೊಂಡೇ ಕಳೆದು ಬಿಟ್ಟಿರ್ತೀವಿ. ಆ ಕಷ್ಟಗಳೆಲ್ಲ ಹೋಗಬೇಕು, ನಾವು ಕೂಡ ನೆಮ್ಮದಿಯ ಜೀವನ ನಡೆಸಬೇಕು ಅಂತ ಆಸೆ ಪಟ್ಟಿರ್ತೀರಲ್ವ, ಅವರುಗಳು ಪ್ರತಿ ಭಾನುವಾರ ಇದನ್ನು ಸಾಧಾರಣವಾಗಿ ಮಾಡ್ಕೊಳ್ತಾ ಬಂದಾಗ ನೀವು ಏನು ಒಂದೊಂದೇ ಕೆಲಸಗಳು ನೀವು ಅಂದುಕೊಂಡಿರ್ತೀರ ನೋಡಿ, ಅದು ಬೇಗನೆ ನೆರವೇರುತ್ತೆ. ಏಕೆಂದರೆ ಈ ಪರಿಹಾರಗಳಲ್ಲಿ ಅಷ್ಟು ಶಕ್ತಿ ಇದೆ. ಈ ಒಂದು ಎಲೆಗಳು ನಮಗೆ ಮೂರು ದೇವತೆಗಳು ಕೂಡ ಅದರಲ್ಲಿ ನೆಲೆಸಿರುವಂಥದ್ದು. ಲಕ್ಷ್ಮೀದೇವಿ ಸಂಪತ್ತನ್ನು ಕೊಡ್ತಾಳೆ, ದುರ್ಗಾದೇವಿ ನಮಗೆ ಶತ್ ಶತ್ರುಗಳನ್ನು ಯಾರಿರ್ತಾರೆ ಅವರನ್ನು ನಾಶ ಮಾಡುತ್ತೆ, ಧೈರ್ಯ ಅನ್ನೋದು ಕೊಡುತ್ತೆ ಆ ತಾಯಿ. ಸರಸ್ವತಿ ದೇವಿ ವಿದ್ಯೆ, ಬುದ್ಧಿ, ಜ್ಞಾನ ಎಲ್ಲವನ್ನೂ ಕೊಡ್ತಾಳೆ. ಅದಕ್ಕೋಸ್ಕರ ಈ ಮೂವರ ದೇವತೆಗಳ ಆಶೀರ್ವಾದ ತಪ್ಪದೇ ಸಿಗಬೇಕು ಅಂದರೆ ಈ ಪರಿಹಾರವನ್ನು ನಾವು ಮಾಡಿಕೊಳ್ಳೇಬೇಕು ಸ್ನೇಹಿತರೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ ನಿಮಗೆ. ಧನ್ಯವಾದಗಳು.